ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವ ಡಾಕ್ಟರ್ G Parameshwar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ನಡೆದು ಒಂದು ತಿಂಗಳಾಗಿದೆ. ಸಾಕ್ಷ್ಯಗಳ ಸಂಗ್ರಹ ಅನ್ನೋದು ಒಂದು ಕಡೆ ಆಗ್ತಾ ಇದೆ. ಚಾರ್ಜ್ ಶೀಟ್ ಕೂಡ ಮಾಡ್ತಾರೆ. ಯಾರನ್ನು ಕೂಡ ರಕ್ಷಿಸುವ ಅಗತ್ಯ ಇಲ್ಲ, ರಕ್ಷಣೆ ಮಾಡೋದೂ ಇಲ್ಲ. ಇದು ಗೃಹ ಸಚಿವ ಡಾಕ್ಟರ್ G Parameshwar ಅವರ ಮಾತು. ಪ್ರಕರಣದ ತನಿಖೆ ಶೀಘ್ರಗತಿಯಲ್ಲಿ ಮಾಡೋದಕ್ಕೆ ಮಾಧ್ಯಮದವರು ಹೇಳ್ಬಿಟ್ರದಾಗ್ಬಿಡತ್ತಾ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಅದಕ್ಕೆ ಆದಂತಹ ನಿಯಮ ಪ್ರಕ್ರಿಯೆಗಳು ಇರುತ್ತೆ ಅನ್ನೋದನ್ನ ಇಲ್ಲಿ ಗೃಹ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಅಗತ್ಯವಾದಂತಹ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಚಾರ್ಜ್ ಶೀಟನ್ನು ಹಾಕ್ತಾರೆ. ಏಕಾಏಕಿ ಒಮ್ಮಿಂದೊಮ್ಮೆಲೆ ಚಾರ್ಜ್ ಶೀಟ್ ಪ್ರಕ್ರಿಯೆ ಅನ್ನೋದು ಆಗೋದಿಲ್ಲ. ನಿಯಮಗಳು ಅಂತಿರ್ತವೆ, ಪ್ರಕ್ರಿಯೆಗಳು ಅಂತಿರ್ತವೆ, ಅದೆಲ್ಲವನ್ನ ಪಾಲನೆ ಮಾಡಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ. ಇನ್ನು ಸಾಕ್ಷ್ಯಗಳ ಸಂಗ್ರಹ ಕೂಡ ಆಗ್ತಾ ಇದೆ. ಸೂಕ್ತ ರೀತಿಯ ಸಾಕ್ಷ್ಯ ಸಂಗ್ರಹಗಳು ಆದ ನಂತರದಲ್ಲೇ ಚಾರ್ಜ್ ಶೀಟ್ ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಕರಣದಲ್ಲಿ ಯಾರನ್ನೂ ಕೂಡ ರಕ್ಷಿಸುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಅಂದ ಸಂದರ್ಭದಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಆರೋಪಿಗಳು ಜೈಲುವಾಸಿಗಳಾಗಿದ್ದಾರೆ. ರೈಟ್, ಇದು ಒಂದು ಭಾಗ. ಆದರೆ ಆರಂಭಿಕ ಹಂತ ಅಂತ ಈ ಪ್ರಕರಣವನ್ನ ನೋಡೋದಾದ್ರೆ ಒಂದಷ್ಟು ಸುದ್ದಿ ಅಂತೂ ಹರಿದಾಡ್ತಾ ಇತ್ತು. ಈ ಪ್ರಕರಣದಿಂದ ದರ್ಶನ್ ಅವರನ್ನ ಕೈ ಬಿಡುವ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ ಅಂತ, ಇದಕ್ಕೆ ರಾಜಕೀಯ ಪ್ರಭಾವಿ ನಾಯಕರು ತಮ್ಮದೇ ಆದಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ. ಈ ನಡುವೆ ಪೊಲೀಸರು ನಿಷ್ಪಕ್ಷಪಾತವಾದಂಥ ತನಿಖೆಯನ್ನ ಮಾಡಿದ್ದಾರೆ. ಸದ್ಯ ಆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸೇರಿದಂತೆ ಆ ಸಹಚರರು ಜೈಲುವಾಸಿಗಳಾಗಿದ್ದಾರೆ. ಚಾರ್ಜ್ ಶೀಟ್ ಪ್ರಕ್ರಿಯೆ ಯಾವಾಗ ಆಗಬಹುದು? ಈ ರೀತಿಯ ಸಹಜ ಪ್ರಶ್ನೆಗಳು ಕೂಡ ಮೂಡುತ್ತೆ. ಹೀಗಾಗಿ ಪ್ರಶ್ನೆ ಕೇಳಿದಾಗ ಗೃಹ ಸಚಿವರ ಉತ್ತರ ಹೀಗಿತ್ತು: ಸಾಕ್ಷ್ಯಗಳ ಸಂಗ್ರಹ ಅನ್ನೋದಾಗ್ತಾ ಇದೆ, ಚಾರ್ಜ್ ಶೀಟ್ ಕೂಡ ಸಲ್ಲಿಸ್ತಾರೆ, ಈ ಪ್ರಕರಣದಲ್ಲಿ ಯಾರನ್ನ ಕೂಡ ರಕ್ಷಿಸುವಂಥ ಪ್ರಶ್ನೆಯೇ ಇಲ್ಲ, ಯಾರನ್ನೂ ರಕ್ಷಣೆ ಮಾಡುವುದಿಲ್ಲ, ಪ್ರಕರಣದ ತನಿಖೆ ಶೀಘ್ರಗತಿಯಲ್ಲಿ ಆಗಬೇಕು ಅಂತ ಮಾಧ್ಯಮದವರು ಹೇಳಿದ ತಕ್ಷಣ ಅದೇನಾಗೋದಿಲ್ಲ, ಅದಕ್ಕೆ ಆದಂಥ ನಿಯಮ ಪ್ರಕ್ರಿಯೆ ಅನ್ನೋದಿರತ್ತೆ, ಅದೆಲ್ಲವನ್ನ ಮಾಡಿದ ನಂತರದಲ್ಲೇ ಈ ಚಾರ್ಜ್ ಶೀಟ್ ಪ್ರಕ್ರಿಯೆ ಅನ್ನೋದು ನಡೆಯುತ್ತೆ ಅಂತ ಸ್ಪಷ್ಟಪಡಿಸಿದ್ದಾರೆ.
ಇದು ತನಿಖೆಗಳು ಎವಿಡೆನ್ಸ್ಗಳು ಕಲೆಕ್ಟ್ ಆಗ್ತಾ ಇದೆ, ಅದಾದಮೇಲೆ ಚಾರ್ಜ್ ಶೀಟು ಮಾಡ್ತಾರೆ. ಏನು ಫಾಸ್ಟ್ ಫಾರ್ವರ್ಡ್ ಮಾಡೋದಕ್ಕೆ ಮಾಧ್ಯಮದವ್ರು ಹೇಳಿದ್ರೆ ಮಾಡೋಕ್ಕಾಗುತ್ತಾ? ಅದಕ್ಕೆ ಆದಂಥ ಪ್ರೊಸೀಜರಲ್ಲಿ ಇದು ಇದೆ. ಅದು ಸಫಿಷಿಯೆಂಟ್ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಆನಂತರ ಚಾರ್ಜ್ ಶೀಟ್ ಮಾಡ್ತಾರೆ.
ಸರಿ,
ಇದರಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಯಾರನ್ನೂ ರಕ್ಷಣೆ ಮಾಡುವಂಥ ಅಗತ್ಯನೂ ಇಲ್ಲ, ಮಾಡೋದೂ ಇಲ್ಲ.
ಸರ್, ಹೈಕಮಾಂಡಿನ ಒಂದು ಸಂದೇಶ ಬಂದಿದೆಯಾ? ಸಿಎಂ DCM ಚರ್ಚೆ ಬಂದ್ ಮಾಡಿ ಚುನಾವಣೆಯತ್ತ ಆಡಳಿತದತ್ತ ಗಮನ ಕೊಡಿ ಅಂತ.
ಇದ್ರ ಬಗ್ಗೆ ಚರ್ಚೆ ಮಾಡಬೇಡ ಅಂತ.
ನಾವೇ ಮನೆಯೆಲ್ಲ ನಾವು ಹೋಗಿದ್ವಪ್ಪ ಡೆಲ್ಲಿಗೆ, ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಹೋಗಿದ್ದೆ. ಮುಖ್ಯಮಂತ್ರಿಗಳಿದ್ರು, ಉಪಮುಖ್ಯಮಂತ್ರಿಗಳಿದ್ರು, ಯಾವ ಹೈಕಮಾಂಡ್ನವರು ಕೂಡ ನಮಗೆ ಆ ವಿಷಯಗಳನ್ನ ಏನು ಮಾತಾಡಲಿಲ್ಲ. ನಾವು ನಮಗೆ ಇನ್ನೂ ಶಬಾಷ್ಗಿರಿ ಕೊಟ್ಟು ಕಳಿಸಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ ಸರ್, ಇದು PSI ನೇಮಕದ ಏನಾಯ್ತು ಅಂತ ಸರ್?
ಆದಷ್ಟು ಶೀಘ್ರವಾಗಿ ಅವರಿಗೆ ಆದೇಶಗಳನ್ನು ಕೊಡ್ತೇವೆ. ಯಾಕೆಂದರೆ ಅಲ್ಲಿ ಪ್ರೊಸೀಜರಲ್ಲಿ 3 ನೋಟಿಫಿಕೇಶನ್ ಅನ್ನ ಮಾಡಿದ್ರು.
ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಮೂಡಾ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಹುನ್ನಾರ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ನಾವು ಯಾವುದನ್ನು ಮುಚ್ಚಿ ಹಾಕುವುದಿಲ್ಲ, ತನಿಖೆ ಅನ್ನೋದಾಗತ್ತೆ ಅಂತ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ ಗೃಹ ಸಚಿವರು. ಈಗಾಗಲೇ ಇದರ ಬಗ್ಗೆ ಸಿಎಂ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಅಂತ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ. ನೋಡಿ, ಮೂಡಾ ಪ್ರಕರಣ ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಹೆಸರು ಕೇಳಬರುತ್ತೆ, ಅವರ ಕುಟುಂಬದ ಹೆಸರು ಕೇಳಬರುತ್ತೆ. ಆಗಿರುವಂತಹ ಅಕ್ರಮದ ಕುರಿತಂತೆ ಬಿಜೆಪಿ ಈಗಾಗಲೇ ಹೋರಾಟ ಪ್ರತಿಭಟನೆ ಮಾಡಿದೆ. ಸರಿಯಾದಂತಹ ಸ್ಪಷ್ಟೀಕರಣ ಬೇಕು. ನೈತಿಕತೆ ಇಲ್ಲದ ಈ ಸರ್ಕಾರ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಸಿದ್ದರಾಮಯ್ಯನವರಿಗೆ ನೇರ ನೇರ ತಾಕೀತು ಮಾಡಲಾಗುತ್ತೆ. ನೋಡಿ, ಈ ನಡುವೆ ಮೂಡಾ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಹಿಂಬದಿಯಿಂದ ಒಂದಷ್ಟು ಹುನ್ನಾರ ನಡೀತಾ ಇದೆ. ಇದು ಗಂಭೀರ ಆರೋಪ. ಇದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಾರೆ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರು? Doctor G Parameshwar. ಈಗಾಗಲೇ ಇದ್ರ ಬಗ್ಗೆ ಸಿಎಂ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾವು ಯಾವುದನ್ನು ಕೂಡ ಮುಚ್ಚಿ ಹಾಕೋದಿಲ್ಲ, ತನಿಖೆ ಅನ್ನೋದು ನಿಷ್ಪಕ್ಷಪಾತವಾಗಿ ಆಗುತ್ತೆ ಅಂತ ಡಾಕ್ಟರ್ G Parameshwar ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ,
ಹಗರಣ ಮುಚ್ಚಾಕಲು ರಾಜ್ಯ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ ಅಂತ ಹೇಳ್ತಾರೆ.
ನಾವು ಯಾವುದನ್ನು ಮುಚ್ಚಾಕ ಹಾಕೋದಿಲ್ಲ. ನಮ್ಮ ಎಲ್ಲ ರೀತಿ ಎಲ್ಲ ತೆರೆದ ಪುಸ್ತಕ, ಅದರಲ್ಲಿ ಏನು ಮುಚ್ಚಾಕುವಂಥ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಮಾಡಿದ್ದಾರೆ, ಅದ್ರ ಬಗ್ಗೆ ಪದೇ ಪದೇ ನಾವು ಏನು ಹೇಳೋವಂಥ ಅಗತ್ಯನೂ ಇಲ್ಲ. ಜೊತೆಗೆ ಕುಮಾರಸ್ವಾಮಿಯವರು ಹೇಳಿಕೆ ಕೊಡೋದ್ರ ಬಗ್ಗೆ ಕೂಡ ನನಗೆ ಯಾವ ಮಾಹಿತಿನೂ ಇಲ್ಲ.
ಈ ತನಿಖೆ ಮಾಡೋಕೆ SIT ರಚನೆ ಆಗುತ್ತೆ ಸರ್ ರಾಜ್ಯ ಸರ್ಕಾರದಿಂದ ಅಂತ ಸರ್?
ಇಲ್ಲ, ಅದಕ್ಕೇನು ಅಗತ್ಯನೇ ಇಲ್ಲ, ಅದು ಅದಕ್ಕೆ ಅಗತ್ಯನೇ ಇಲ್ಲ.
ಅವರು CBI ಅಂತಿದ್ದಾರೆ.
ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದರಿಂದ ಅದಕ್ಕೇನು ತನಿಖೆ ಮಾಡೋ ಅಗತ್ಯ ಏನಿದೆ?
ಹಾಂ ಸರ್. ನಾನು ಸರ್, ರೇಣುಕಾಸ್ವಾಮಿ ಕೊಲೆ ಆಗಿ ಒಂದು ತಿಂಗಳಾಯ್ತು ಸರ್.
ಏನ್ ಮಾಡ್ಬೇಕು?
ಡಾಕ್ಟರ್ G Parameshwar ಮಾತಾಡಿದ್ದಾರೆ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೊದಲನೇದಾಗಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ತಗೊಳ್ಳೋಣ. ನೋಡಿ, ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ಯಾವಾಗಾಗುತ್ತೆ, ಸಾಕ್ಷಿಗಳ ಸಂಗ್ರಹ ಅಂದಾಗ ಎಷ್ಟು ದಿವಸಗಳ ಪ್ರಕ್ರಿಯೆ, ಪೊಲೀಸ್ ತನಿಖೆ ಯಾವ ಹಂತದಲ್ಲಿದೆ ಅಂತ ಹೇಳಿ. ಸೊ ಹಾಗಾಗಿ ಗೃಹ ಸಚಿವರು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಸಾಕ್ಷಿಗಳ ಸಂಗ್ರಹ ಅನ್ನೋದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾರೆ, ಯಾರನ್ನ ಕೂಡ ರಕ್ಷಿಸುವಂಥ ಪ್ರಯತ್ನ ಸರ್ಕಾರದ ಕಡೆಯಿಂದ ಆಗ್ತಿಲ್ಲ. ಇದು ಒಂದಾದರೆ, ಮತ್ತೊಂದು ಗಂಭೀರ ಆರೋಪ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಮೇಲಿದೆ. ಆ ಹೊಣೆಗಾರಿಕೆಯನ್ನು ಹೊತ್ತಿರುವಂಥ ಗೃಹ ಸಚಿವರು ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾವು ಯಾವುದನ್ನೂ ಮುಚ್ಚಿ ಹಾಕೋದಿಲ್ಲ, ತನಿಖೆ ಅನ್ನೋದು ನಡೆಯುತ್ತೆ, ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.